ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇಷ್ಟರವರೆಗೆ ನಾವು ಅನೇಕ ರೀತಿಯ ಶುಭ ಕನಸುಗಳ ಬಗ್ಗೆ ಹೇಳಿದ್ದೇವೆ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದು ಕೆಟ್ಟ ಕನಸುಗಳ ಬಗ್ಗೆ ತಿಳಿಯೋಣ. ಒಂದು, ಕೂದಲು ಮತ್ತು ಹಲ್ಲು ಉದುರುವುದು. ನೀವು ನಿಮ್ಮ ಕನಸಲ್ಲಿ ಕೂದಲು ಉದುರುವುದನ್ನು ನೋಡಿದ್ರೆ ಅದು ನಿಮ್ಮ ಆರ್ಥಿಕ ನಷ್ಟದ ಸೂಚನೆಯನ್ನ ನೀಡುತ್ತೆ. ಈ ಕನಸುಗಳು ಬಿದ್ರೆ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗುವುದು. ಅಷ್ಟು ಮಾತ್ರವಲ್ಲ, ಕೆಲವೊಂದು ಕೆಟ್ಟ ಸುದ್ದಿಗಳು ನಿಮ್ಮ ಜೀವನದಲ್ಲೂ ನಡೆಯಬಹುದು ಎಂಬುದಾಗಿದೆ. ಇನ್ನು ಕೂದಲನ್ನ ಹೊರತುಪಡಿಸಿ ನಿಮ್ಮ ಹಲ್ಲುಗಳು ಉದುರುವಂತೆ ಕನಸನ್ನ ನೋಡಿದ್ರೆ ಅದರರ್ಥ ನಿಮ್ಗೆ ಬೇಕಾದವರು ಯಾರಾದ್ರೂ ಅಥವಾ ನಿಮ್ಗೆ ಹತ್ತಿರದವರು ಯಾರಾದ್ರೂ ಮರಣ ಹೊಂದುತ್ತಾರೆ ಎಂಬುದರ ಸೂಚನೆ ಆಗಿರುತ್ತೆ. 2, ಕಪ್ಪು ಹಾವು, ಕಪ್ಪು ವಸ್ತುವಿನ ಕನಸು. ಕಪ್ಪು ಹಾವು ಅದು ನಿಮ್ಮ ಜೀವನದ ಅಶುಭ ಘಟನೆಯ ಸೂಚನೆ ಆಗಿರಬಹುದು. ಕಪ್ಪು ಹಾವು ಕಚ್ಚಿದಂತಹ ಕನಸು ನಿಮ್ಮ ಆರೋಗ್ಯದ ಸಮಸ್ಯೆಗಳ ಸೂಚನೆಯನ್ನು, ಅಪಘಾತವಾಗುವ ಸೂಚನೆಯನ್ನ ಅಥವಾ ಯಾವುದೋ ಯೋಜನೆಗಳಲ್ಲಿ ಅಡೆತಡೆಗಳು ಎದುರಾಗಬಹುದಾದ ಸೂಚನೆಯನ್ನ ನೀಡುತ್ತೆ. ಇನ್ನು ಕಪ್ಪು ಬಣ್ಣದ ವಸ್ತುಗಳನ್ನ ಕನಸಲ್ಲಿ ನೋಡಿದ್ರೆ ಅದು ನಿಮ್ಮ ಜೀವನದ ಅಭದ್ರತೆ, ದುರಾದೃಷ್ಟ ಮತ್ತು ಯಾವುದೋ ಕೆಟ್ಟ ಘಟನೆಯ ನಡೆಯಬಹುದು ಎನ್ನುವ ಸೂಚನೆ ಕೂಡ ಆಗಿರುತ್ತೆ. 3, ಇದು ಹಣ ನಷ್ಟವಾಗುವ ಸೂಚನೆ. ಹೆಚ್ಚಿನವರಿಗೆ ಮಲಗಿದಾಗ ಯಾವುದೋ ಎತ್ತರದಿಂದ ಬಿದ್ದಂತೆ ಕನಸು ಬೀಳುತ್ತೆ. ಇಂತಹ ಕನಸುಗಳು ಕೆಟ್ಟ ಕನಸುಗಳಾಗಿದೆ. ಯಾವುದೋ ಎತ್ತರದಿಂದ ಅಥವಾ ಮೇಲಿನಿಂದ ಬಿದ್ದಂತೆ ಕನಸು ಬಿದ್ರೆ ಅದು ನಿಮ್ಮ ಯಾವುದೋ ಒಂದು ಪ್ರಮುಖ ಕೆಲಸದಲ್ಲಿ ಅಡೆತಡೆಗಳನ್ನ ಎದುರಾಗುವುದನ್ನ, ಹಣದ ನಷ್ಟವಾಗುವುದನ್ನ ಅಥವಾ ಯಾರೋ ನಿಮ್ಗೆ ವಂಚನೆ ಮಾಡುವುದನ್ನ ಸೂಚಿಸುತ್ತೆ. ಇದಲ್ಲದೆ ಕನಸಲ್ಲಿ ಹೂಗಳನ್ನ ನೋಡಿದ್ರೆ ಅದು ಕೂಡ ಹಣದ ನಷ್ಟದ ಸಂಕೇತವಾಗಿರುತ್ತೆ. 4, ಈ ಪ್ರಾಣಿಯ ಬಗ್ಗೆ ಕನಸು. ನೀವು ನಿಮ್ಮ ಕನಸಲ್ಲಿ ಬೆಕ್ಕನ್ನ ಅಥವಾ ಮುಚ್ಚಿ ಹೋಗಿರುವಂತಹ ಚರಂಡಿಯನ್ನ ನೋಡಿದ್ರೆ ಅದರ ಅರ್ಥ ವೃತ್ತಿರಂಗದಲ್ಲಿ ಅಥವಾ ವ್ಯವಹಾರದಲ್ಲಿ ಎದುರಾಗುವಂತಹ ಸವಾಲುಗಳ ಬಗ್ಗೆ ಒಂದು ರೀತಿಯ ಸೂಚನೆ ಅಂತ ಹೇಳ್ಬೋದು. ಇನ್ನು ಮಕ್ಕಳಿಗೆ ಸಂಬಂಧಿಸಿದ ಕನಸುಗಳು ನೋವಿನ ವಿಚಾರ, ಆರೋಗ್ಯದ ಸಮಸ್ಯೆಗಳು ಎದುರಾಗುವಂತಹ ಸೂಚನೆ ಅಥವಾ ವಾದ ವಿವಾದಗಳಲ್ಲಿ ಸಿಲುಕಿಕೊಳ್ಳುವಂತಹ ಸಂಕೇತವನ್ನ ಕೂಡ ಈ ಕನಸು ಹೇಳುತ್ತಾ ಇರಬಹುದು. 5, ಕೆಟ್ಟ ಕನಸುಗಳು ಬಿದ್ದಾಗ ಹೀಗೆ ಮಾಡಿ. ಸಾಮಾನ್ಯವಾಗಿ ನಾವು ನಮಗೆ ಕೆಟ್ಟ ಅಥವಾ ಅಶುಭ ಕನಸುಗಳು ಬಿದ್ದಾಗ ಬೆಚ್ಚಿ ಬೀಳುತ್ತೇವೆ. ಅಂತಹ ಕನಸುಗಳ ಬಗ್ಗೆ ದಿನವಿಡೀ ಯೋಚಿಸುತ್ತಲೇ ಇರುತ್ತೇವೆ. ಒಂದು ವೇಳೆ ನಿಮ್ಗೆ ಇಂತಹ ಕೆಟ್ಟ ಅಥವಾ ಅಶುಭ ಕನಸುಗಳು ಬಿದ್ದಾಗ ಹನುಮಾನ್ ಚಾಲಿಸವನ್ನ ಪಠಿಸಬೇಕು. ಶಿವನ ದೇವಸ್ಥಾನಗಳಿಗೆ ಭೇಟಿ ನೀಡಿ ಅಲ್ಲಿಯೇ ಕುಳಿತು ಮಹಾಮೃತ್ಯುಂಜಯ ಮಂತ್ರವನ್ನ ಪಠಿಸಿ. ಇವುಗಳು ಕೆಟ್ಟ ಕನಸುಗಳಿಂದ ಆಗುವ ಪರಿಣಾಮವನ್ನ ಕಡಿಮೆ ಮಾಡುತ್ತೆ ಅಂತ ಹೇಳ್ಬಹುದು.